ಆಗಸ್ಟ್ 22ರಂದು ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೆಳಗ್ಗೆ 10:30ಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮಾಡುವುದರ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಭಾರತೀಯ ಕಿಸಾನ್ ಸಂಘದ ಡಾಕ್ಟರ್ ಓಂ ಪ್ರಕಾಶ್ ಹೆಬ್ಬಾಳ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 2024-25ನೇ ಸಾಲಿನಲ್ಲಿ ನೆಟೆ ರೋಗ, ಕಳಪೆ ಬಿತ್ತನೆ ಬೀಜ ಹಾಗೂ ತೇವಾಂಶ ಕೊರತೆಯಿಂದ ಹಾಳಾದ ಬೆಳೆಗಳಿಗೆ ಬಾಕಿ ಇರುವ 326 ಕೋಟಿ ರೂಪಾಯಿ ಬೆಳೆಯ ವಿಮಾ ಪರಿಹಾರ ಬಾಕಿ ಇದ್ದು ಅದನ್ನು ಕೂಡಲೇ ವಿತರಿಸಬೇಕು. 2025-26 ಪ್ರಸ್ತುತ ವರ್ಷದ ಮುಂಗಾರು ಹಂಗಾಮಿನ ಬೆಳೆಗಳಾದ ಉದ್ದು, ಹೆಸರು ಮತ್ತು ಎಳ್ಳು ಮುಂತಾದವುಗಳು ಅತಿವೃಷ್ಟಿಯಿಂದ ಹಾಳಾಗಿವೆ. ಅದೇ ರೀತಿಯಾಗಿ ರೈತರು ತೊಗರಿಯನ್ನ 2 ಅಥವಾ 3 ಬಾರಿ ಬಿತ್ತನೆ ಮಾಡಿದ್ದಾರೆ. ಅದು ಕೂಡ ಅತಿವೃಷ್ಟಿಯಿಂದ ಪೂರ್ತಿ ಹಾನಿಗೊಳಗಾಗಿ ರೈತರು ತುಂಬಾ ಕಷ್ಟದಲ್ಲಿದ್ದಾರೆ. ಗೋ ಆಧಾರಿತ ಕೃಷಿಗೆ ಉತ್ತೇಜಿಸಲು ರೈತರಿಗೆ ಮತ್ತು ಗೋಶಾಲೆಗಳಿಗೆ ಸರ್ಕಾರದಿಂದ ನೆರವು ನೀಡಬೇಕು. ವಿದ್ಯುತ್ ಟಿಸಿ ಸುಟ್ಟಂತಹ ಸಂದರ್ಭದಲ್ಲಿ ರೈತರಿಗೆ ಯಾವುದೇ ಹಣ ಪಡೆಯದೆ 72 ಗಂಟೆಗಳಲ್ಲಿ ಟಿಸಿ ರಿಪೇರಿಗೊಳಿಸಿ ಕೊಡಬೇಕು ಹಾಗೂ ರೈತರ ಪಂಪ್ಸೆಟ್ಗಳಿಗೆ 7 ತಾಸು ವಿದ್ಯುತ್ ಸಂಪರ್ಕ ಕೊಡಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಯಾವುದಾದ್ರೂ ವಿದ್ಯುತ್ TC ಸುಡ್ತು ಅಂತ ತಿಳ್ಕೊರಿ, ಹಳ್ಳ್ಯಾಗ TC ಸುಟ್ಟ ಬಳಿಕ ಅವ ರೈತನೇ ಬಡ್ದಾಡ್ಬೇಕು. ರೈತ ಹೋಗಿ ರೊಕ್ಕ ಕೊಟ್ಟು ಕರ್ಕೊಂಬರ್ಬೇಕು. ಕರ್ಕೊಂಡು ಬಂದ ಬಳಿಕ ನಾವು TC install ಮಾಡ್ತೀವಿ. ಅದು ಒಂದು 15-20 ದಿನ ಆಗ್ತದೆ. ಅದ್ರ ಬದಲು ಈಗ ಎಕ್ಸಿಸ್ಟಿಂಗ್ ರೂಲಲ್ಲಿ ಇರೋ ಪ್ರಕಾರ 74 ಗಂಟೆಗಳಲ್ಲಿ TC repair ಮಾಡಿ ಅಥವಾ ಕೂಡಿಸ್ಬೇಕು, ಇಲ್ಲ ಹೊಸ TC ತಂದು ಕೂಡಿಸ್ಬೇಕು. ಅದಲ್ಲದೆ ಈಗ 7 ತಾಸು ವಿದ್ಯುತ್ ಕೊಡ್ತೀವಿ ಅಂತಾರೆ, 7 ತಾಸು ವಿದ್ಯುತ್ ಕೊಡೋದಿಲ್ಲ. ಒಂದು ತಾಲಿ ಜಂಪ್ ಹಾಕಿಬಿಟ್ರು ಅಂದರೆ 2-2 3-3 ದಿನ ಜಂಪೇ ತೆಗಿಯಂಗಿಲ್ಲ. ಹೀಗಾಗಿ 7 ಗಂಟೆ, 4 ಗಂಟೆ, 3 ಗಂಟೆ ಹೀಗೆ ವಿದ್ಯುತ್ ಬರುತ್ತೆ. ಈಗ ಮಳೆಗಾಲ ಇದೆ, ವಿದ್ಯುತ್ ಯಾಕೆ ಬೇಕು ಅನ್ಬೋದು ನೀವು. ಮಳೆ ನಿಂತ ಬಳಿಕ ಇದು 7 ತಾಸಾದರೂ ಕಂಟಿನ್ಯೂಯಸ್ ವಿದ್ಯುತ್ ಸಂಪರ್ಕ ಕೊಡಬೇಕು. ನಂತರ ಈ ಕಂದಾಯ ಇಲಾಖೆಯಲ್ಲಿ ಬರುವಂಥ ಹೊಲಗಳ ಪೋಡಿ ಮಾಡೋದಾಗಲಿ, ಫಾರ್ಮ್ ನಂಬರ್ 10, ಹೊಲಗಳ ಸರ್ವೆ ಮಾಡುವುದು, ಪಹಣಿಯಲ್ಲಿ ಬೆಳೆ ನೋಂದಾಯಿಸುವ ಮುಂತಾದ ವಿಷಯಗಳು ತ್ವರಿತ ರೀತಿಯಲ್ಲಿ ಮಾಡಬೇಕು. ನಾವು ಈ ಸಲ ಹದಬಸ್ತಿಗೆ ನಾವು ಏನಾದರೂ ಅಪ್ಲಿಕೇಶನ್ ಕೊಟ್ಟೆವು ಅಂದರೆ 8 ತಿಂಗಳು 9 ತಿಂಗಳು ಆದ ಬಳಿಕ ಸರ್ವೆಗೆ ಬರ್ತಾರೆ, ಪೋಡಿ ಮಾಡ್ತಾರೆ. ಒಂದೊಂದು ವರ್ಷ ಆದರೂ ಪೋಡಿ ಆಗಂಗಿಲ್ಲ. ಜನರು ಪಹಣಿ ತಗೊಳ್ಳಿಕ್ಕೆ ಮತ್ತು ಆಕಾರ ಬಂದು ತಗೊಳ್ಳಿಕ್ಕೆ, ಟಿಪ್ಪಣಿ ತಗೊಳ್ಳಿಕ್ಕೆ ಸಾಕಷ್ಟು ದುಡ್ಡು ಕೊಟ್ಟು ಬೆನ್ನತ್ತಿ ಬೆನ್ನತ್ತಿ ತಗೋತಾರೆ. ಅದನ್ನು ನಿಲ್ಲಬೇಕು. ಅವೆಲ್ಲ ಏನಿದೆ ಅಂತ ಪಹಣಿಗಳು ಯಾವ ಊರ್ದು ಏನೇನು ಇದೆ ಟಿಪ್ಪಣಿಗಳನ್ನೆಲ್ಲ, ಆಕಾರ ಬಂದ್ಗಳನ್ನೆಲ್ಲ ವೆಬ್ಸೈಟ್ ಮಾಡಿ ತಾಲೂಕಾ ಲೆವೆಲ್ ವೆಬ್ಸೈಟ್ ಮೇಲೆ ಅವರು ಡಿಸ್ಪ್ಲೇ ಮಾಡಬೇಕು. ಮತ್ತು ಪ್ರತಿದಿನ ಕೆಲಸದ ವೇಳೆ ಗ್ರಾಮ ಪಂಚಾಯತಿಗಳಲ್ಲಿ ತಲಾಟಿಗಳು ಹಾಜರಿರಬೇಕು. ತಲಾಟಿ ಇವತ್ತು ಬರಲ್ರಿ, ನಾಳೆ ಬರಲ್ರಿ, ನಾಳೆ ಬರಲ್ರಿ, ಮುಂಜಾನೆ ಸಂಜೆದಾಗ ರೈತರು ಕಾಯಂಗೆ ಆಗ್ಬಾರ್ದು. ಅವರು ತಲಾಟಿಗಳು ಗ್ರಾಮ ಪಂಚಾಯತಿ ಇಲ್ಲಿ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.